ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ಆಗ ನೀವೇ ನಮ್ಮ ಫಸ್ಟ್ ವಿಡಿಯೋಸ್ನ ನೋಡ್ಬೋದು. ಸೊ ಇವತ್ತು ಸಂಡೇ, ಸಂಕಷ್ಟಿ ಇದೆ. ಸೊ ಸಂಕಷ್ಟಿಗೆ ನಮ್ಮ ರೊಟೀನ್ ಮೋದಕ ಮಾಡೋದು. ಇವತ್ತು ಬೆಳಗ್ಗೆನೇ ಮಾಡಿದ್ದೀನಿ, ಯಾಕಂದರೆ ಮತ್ತೆ ನಾವು ಕೆಲ್ಸಕ್ಕೆ ಹೋಗ್ಬಿಟ್ರೆ ಆಗಲ್ಲ ಅಂತ ಹೇಳಿ ಬೆಳಗ್ಗೆನೇ ಮಾಡಿದ್ದೀನಿ. ಸೊ ಮೋದಕ ರೆಡಿ ಇದೆ. ಇಲ್ಲಿ ನಮ್ಮ ಮನೆಯಲ್ಲೂ ನೈವೇದ್ಯ ತೋರಿಸಿ, ಇಲ್ಲಿ ನಮ್ಮ ಮನೆ ಹತ್ರನೇ ಗಣೇಶನ ದೇವಸ್ಥಾನ ಇದೆ. ಸೊ ಅಲ್ಲಿನೂ ಹೋಗಿ ಅಲ್ಲಿ ಗಣೇಶಂಗೂ ನೈವೇದ್ಯ ಕೊಟ್ಟು, ಅಲ್ಲಿ ಕೊಟ್ಟಾಗಿಂದನೂ ನಮಗೊಂಥರ ಏನೋ ಸ್ವಲ್ಪ ಚೆನ್ನಾಗಾಗಿದೆ ಅಂತ ನನ್ನ ನಂಬಿಕೆ. ಸೊ ಹಾಗಾಗಿ ಈಗ ಇಲ್ಲ ಅಂದರೂ ಒಂದು ಸೆವೆನ್ ಏಯ್ಟ್ ಮಂತ್ಸ್ಕಿನ್ನ ಏನು ಇನ್ನೂ ಜಾಸ್ತಿ ಆಗಿದೆನೋ ಗೊತ್ತಿಲ್ಲ, ಮಾಡ್ತಾಯಿದ್ದೀನಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು. ಸೊ ಮನೆಯಲ್ಲಿ ಒಂದು ಹನ್ನೊಂದು ಮೋದಕ ನೈವೇದ್ಯ ಕೊಡ್ತೀನಿ, ಚಂದ ಚಂದಪ್ಪಂಗೆ ಎರಡು, ಸೊ ಅಲ್ಲಿ ಗಣೇಶಂಗೆ ಒಂದು ಐದು, ಆಮೇಲೆ ಒಂದೆರಡು ಮೂರು ಎಕ್ಸ್ಟ್ರಾ ಮಾಡಿರ್ತೀನಿ. ಸೊ ಹೋಗೋಣ ಬನ್ನಿ, ನೀವು ಬನ್ನಿ ನಮ್ಮ ಜೊತೆಗೆ, ತೋರಿಸ್ತೀನಿ. ನೀವು ಸಂಕಷ್ಟಿ ದಿನ ಗಣೇಶನ್ನ ಆಶೀರ್ವಾದ ತಗೊಳ್ಳಿ. ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ. ಗಣೇಶನೂ ನಮ್ಮ ಫೇವ್ರೆಟ್ ಗಾಡ್. ಸೊ ಇವರಿಬ್ಬರು ಕಿತ್ತಾಟ ಇದ್ದಿದ್ದೆ ಫ್ರೆಂಡ್ಸ್, ಮಧ್ಯೆ ಮಧ್ಯೆ ಕೋರಸ್ ಬರ್ತಾನೆ ಇರುತ್ತೆ ನಿಮಗೆ, ದಯವಿಟ್ಟು ಕ್ಷಮಿಸಿ, ಯಾಕಂದರೆ ಮಕ್ಕಳಿರೋ ಮನೆ ಹಾಗೆ ಅಲ್ವಾ. ಸೊ ಹಾಗಾಗಿ ಸೊ ಫ್ರೆಂಡ್ಸ್, ಕೆಲಸ ಎಲ್ಲ ಆಯಿತು, ಪೂಜೆನೂ ಆಯಿತು. ಈಗ ನೈವೇದ್ಯ ತೋರ್ಸೋಕ್ಕೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದಾನೇ ಡೈರೆಕ್ಟ್ ನಮ್ಮದು ಹೋಟೆಲಿಗೆ ಹೋಗೋದು. ಸೊ ಎಲ್ಲ ಆಯಿತು ಕೆಲಸ. ಬೆಳಗ್ಗೆನೇ ಬೇಗ ಎದ್ದು ಕಸಾನೆಲ್ಲ ಪಾತ್ರೆ, ನಮ್ಮ ಮನೆಯವರು ಕಸ ಹೊಡೆದು ಕೊಟ್ಟರು. ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನನಗೆ ಹೆಲ್ಪ್ ಮಾಡ್ತಾರೆ ಅವರು. ಅಂದರೆ ನಾಟ್ ಎಲ್ಲ ಮಾಡ್ತಾರೆ ಅಂತ ಏನಿಲ್ಲ, ಸಣ್ಣ ಪುಟ್ಟ ಈಗ ಕಸ ಹೊಡೆಯೋದು, ಕೆಳಗೆ ಬಿದ್ದಿರೋ ಐಟಮ್ಸ್ ಎಲ್ಲ ತೆಗೆಯೋದು, ಅಂದರೆ ಆಟ ಸಾಮಾನು ಅದೆಲ್ಲ ಬಿದ್ದಿರುತ್ತಲ್ಲ, ಸೊ ಅದೆಲ್ಲ ತೆಗೆದುಕೊಡೋದು ಅಷ್ಟೇ ಅಷ್ಟೇ ಮಾಡೋದು ಅವರು. ಇಲ್ಲ ಭಾಳ ಅಡುಗೆ ಇದ್ದರೆ ಚಾಪಿಂಗಿಗೆ ಹೆಲ್ಪ್ ಮಾಡ್ತಾರೆ. ಏನಾದರೂ ಯಾರಾದರೂ ಗೆಸ್ಟ್ ಬರೋಂಗಿದ್ರೆ, ಇಲ್ಲ ಅವ್ರದ್ದೇ ಏನಾದರೂ ಕೇಟ್ರಿಂಗಿಂದಿದ್ರೆ ಅಂತೂ ಆಬ್ವಿಯಸ್ಲಿ ಹೆಲ್ಪ್ ಮಾಡೇ ಮಾಡ್ತಾರೆ. ಸೊ ಈ ಥರ ಸಣ್ಣ ಪುಟ್ಟ ಹೆಲ್ಪ್ ಅಂತೂ ಮಾಡಿಕೊಡ್ತಾರೆ.
ಲಕ್ಕಿ, ಎಲ್ಲರಿಗೂ ಈ ಥರ ಸಿಗಲ್ಲ ಅಲ್ವಾ? ಸೊ ಇದ್ದಿದ್ರಲ್ಲೇ ಖುಷಿ ಪಡೋದು. ಸೊ ಬೆಳಗ್ಗೆನೇ ಅವರು ಕಸ ಎಲ್ಲ ಹೊಡೆದ್ಕೊಟ್ರು. ಆಮೇಲೆ ನಾನೆಲ್ಲ ಒರೆಸ್ಕೊಂಡು ಪಾತ್ರೆ ತೊಳ್ಕೊಂಡು, ಸ್ವಲ್ಪ ಇದ್ವು ಪಾತ್ರೆ, ಪಾತ್ರೆ ತೊಳ್ಕೊಂಡು ಬೇಗ ಬೇಗ ಮೋದಕ ಮಾಡಿ, ಆಮೇಲೆ ತಿಂಡಿಗೆ ಪೂರಿ ಮಾಡಿದ್ದೆ. ನಮಗೆ ಪೂರಿ ಚಹಾ ಅಂದರೆ ತುಂಬ ಇಷ್ಟ. ಅದು ದೋಸೆಗಾಗಲಿ, ಇಡ್ಲಿಗಾಗಲಿ, ಪಡ್ಡುಗಾಗಲಿ, ಚಪಾತಿಗೆ ಎಲ್ಲದಕ್ಕೂ ಟೀ ಬೇಕೇ ಬೇಕು ನಮಗೆ. ಸೊ ಚೆನ್ನಾಗಿರುತ್ತೆ ಟೀ. ಸೊ ನಮಗೆ ಟೀ ಜೊತೆ ಎಲ್ಲ ಅದು ತಿನ್ನೋಕ್ಕೆ ತುಂಬ ಇಷ್ಟ. ನನ್ನ ಥರನೇ ನನ್ನ ಮಗನೂ, ಬಟ್ ನಮ್ಮ ಮನೆಯವ್ರಿಗೆ ಭಾಳ ಸಿಟ್ಟು ಬರುತ್ತೆ ಒಂಥರ ತಿಂದರೆ. ಅದೇನೋ ಒಂಥರ ನಮಗೆ ಇಷ್ಟ ಅಲ್ವಾ? ಸೊ ಹಾಗಾಗಿ ಸೊ ಬಂದ್ರೆ ಅನಿಸುತ್ತೆ, ಹಾರನ್ ಹೊಡಿತಿದ್ದಾರೆ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಸೊ ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನೋಡಿ ಯಾರೂ ಇರಲ್ಲ, ಆರಾಮಾಗಿ ನಾವೇ ಪೂಜೆ ಮಾಡಿ ನಾವೇ ದೇವ್ರಿಗೆ ನೈವೇದ್ಯ ಕೊಟ್ಟು ದೀಪ ಹಚ್ಚಿ ಎಲ್ಲ ಮಾಡ್ಬೋದು. ಬೇರೆ ದೇವಸ್ಥಾನದಲ್ಲೆಲ್ಲ ಪೂಜಾರಿ ಎಲ್ಲ ಇರ್ತಾರಲ್ಲ, ಸೊ ಇಲ್ಲಿ ಒಂದು ಚೌಟ್ರಿಯಲ್ಲಿ ಇರೋದು ಇದು ಗಣೇಶನ ದೇವಸ್ಥಾನ. ಬೆಳಗ್ಗೆ ಎಲ್ಲ ಪೂಜೆ ಮಾಡಿರ್ತಾರೆ, ಬಟ್ ಯಾರು ಜನ ಇರಲ್ಲ. ಆರಾಮಾಗಿ ನಾವೇ ಹೋಗಿ ಆರಾಮಾಗಿ ಪೂಜೆ ಮಾಡ್ಬೋದು. ಸೊ ನೋಡಿ, ನಮ್ಮ ಮನೆಯವರೇ ದೀಪ ಹಚ್ತಾ ಇದ್ದಾರೆ. ಸೊ ಮೋದಕ ಮಾಡ್ಕೊಂಡು ಹೋಗಿದ್ನಲ್ಲ, ಅದನ್ನು ನಮ್ಮ ಮನೆಯವ್ರ ಕೆಳಗಡೆ ಇಡೋದು ಬಿಟ್ಟು ಅದು ಮೋದಕ ಯಾವಾಗಲೂ ಅಷ್ಟೇ, ಅವರು ಗಣೇಶನ ಸೊಂಡ್ಲಿ ಮೇಲೆ, ಕೈ ಮೇಲೆ, ಕಾಲ ಹತ್ರ ಒಟ್ಟು ಗಣೇಶಂಗೆ ಅರ್ಪಣೆ ಮಾಡ್ದಂಗೆ ಇಟ್ಟು ಬರ್ತಾರೆ. ಅವರಿಗೇನೋ ಒಂದು ನಂಬಿಕೆ. ಇದು ಕಾರ್ಯಸಿದ್ ಕಾರ್ಯಸಿದ್ಧಿ ಗಣೇಶ ಅಂತ ಏನೋ ಇದೆ. ಸೊ ನಮಗಂತೂ ಚೆನ್ನಾಗಾಗಿದೆ ಇಲ್ಲಿ ನಾವು ಮೋದಕ ಮಾಡಿ ಕೊಟ್ದಾಗಿಂದನೂ. ನಮ್ಮ ಮನೆ ಹತ್ರನೇ ಇದೆ ಅಲ್ವಾ. ಸೊ ನೋಡಿ, ಫ್ರೀ ಆಗಿರುತ್ತೆ. ದೇವ್ರ ಜೊತೆ ನಾವೇನೋ ಒಂದು ಕನೆಕ್ಷನ್ ಆಗಿದ್ದೀವೇನೋ. ಆರಾಮಾಗಿ ನಾವು ನಿಂತು ಐದು ಹತ್ತು ನಿಮಿಷ ನಿಂತು ದೇವ್ರಿಗೆ ಹಚ್ಚಿರೋದು ಕುಂಕುಮ ಎಲ್ಲರಿಗೂ ಹಚ್ತಾ ಇದ್ದಾರೆ. ಆಮೇಲೆ ಅದು ಮುಗಿಸ್ಕೊಂಡು ನಮ್ಮ ಅಂಗಡಿ ಹತ್ರ ಬಂದ್ವಿ. ಸರ್ಪ್ರೈಸ್ ಆಗಿ ಆನೆ ಬಂತು. ಸೊ ಸಂಕಷ್ಟಿ ದಿನ ಆನೆ ಬಂದಿದ್ದು ನಮಗಂತೂ ತುಂಬಾ ಖುಷಿ ಆಯಿತು. ಆನೆ ಗಣೇಶನ ರೂಪನೇ ಅಲ್ವಾ. ಸೊ ನಮ್ಮ ಅಂಗಡಿ ಹತ್ರ ಬಂತು ನೋಡಿ. ಎಷ್ಟು ಚೆನ್ನಾಗಿ ಅನ್ನಿಸ್ತು ಅಂದರೆ ಅವತ್ತಿನ ದಿನ ಸೊ ಫುಲ್ಲು ಪಾಸಿಟಿವ್ ವೈಬ್ಸ್ ಇತ್ತು. ನೋಡಿ, ಆಶೀರ್ವಾದ ಮಾಡಿ ಹೋಯಿತು, ಎಲ್ಲರಿಗೂ ಆಶೀರ್ವಾದ ಮಾಡ್ತು. ನಮ್ಮ ಜಗನ್ನು ರೌಂಡ್ ಕುತ್ಕೊತೀನಿ ಅಂದ. ಸೊ ಇವರು ಫೋಟೋ ತಕ್ಕೊಂಡ್ರು. ಫಸ್ಟು ಕುತ್ಕೊತೀನಿ ಅಂದ, ಆಮೇಲೆ ಕುತ್ಕೊಳಕ್ಕೆ ಹೋದರೆ ಹೆದ್ರು ಬಿಟ್ಟ ಫುಲ್ಲು. ಯಾರಿಗಾದರೂ ಭಯ ಆಗುತ್ತಲ್ವ. ಸೊ ಚೆನ್ನಾಗಿ ಅನ್ನಿಸ್ತು ಅವತ್ತಿನ ದಿನ ಗಣೇಶ ನಮ್ಮ ಅಂಗಡಿ ಹತ್ರ ಬಂದಿದ್ದು, ನಮಗಂತೂ ತುಂಬಾ ಖುಷಿ ಆಯಿತು. ಸೊ ಇದೊಂದು ಸಣ್ಣ ವ್ಲಾಗ್ ಆಗಿತ್ತು ಫ್ರೆಂಡ್ಸ್ ಸಂಕಷ್ಟಿದು. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್.